ಸಿಎಂ ಸಿದ್ದರಾಮಯ್ಯ ವಿರುದ್ಧ ಅವಹೇಳನಕಾರಿ ಹೇಳಿಕೆ ಹಿನ್ನೆಲೆ ಸಂಸದ ಪ್ರತಾಪ್ ಸಿಂಹ ವಿರುದ್ಧ ಹೆಚ್ಚಾಯಿತು ಪ್ರತಿಭಟನೆಯ ಕಿಚ್ಚು. ರಸ್ತೆ ತಡೆದು ವರುಣಾ ಕ್ಷೇತ್ರದ ಮೇಗಳಾಪುರ ಗ್ರಾಮದಲ್ಲಿ ಪ್ರತಿಭಟನೆ ನಡೆದಿದೆ. ಕಾಂಗ್ರೆಸ್ ಕಾರ್ಯಕರ್ತರಿಂದ ವರುಣಾ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಪ್ರತಾಪ್ ಸಿಂಹ ವಿರುದ್ಧ ಧಿಕ್ಕಾರ ಕೂಗಿ ರಸ್ತೆ ತಡೆದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪ್ರತಾಪ್ ಸಿಂಹ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅನ್ನುವಂತಹ ಆಗ್ರಹ ವ್ಯಕ್ತವಾಗಿದೆ. ಇಲ್ದಿದ್ರೆ ಉಗ್ರ ಹೋರಾಟ ನಡೆಸುವುದಾಗಿ ಕಾರ್ಯಕರ್ತರು ಎಚ್ಚರಿಕೆ ಕೊಟ್ಟಿದ್ದಾರೆ. ಪ್ರತಾಪ್ ಸಿಂಹ ವಿರುದ್ಧ ಹೋರಾಟದ ಕಿಚ್ಚು ನಿಲ್ತಾನೆ ಇಲ್ಲ. ಯಾಕಂತಂದ್ರೆ ಸಿದ್ದರಾಮಯ್ಯನವರ ವಿಚಾರವಾಗಿ ನಿಂದನೆ, ಅವಹೇಳನ, ಲಘುವಾಗಿ ಮಾತನಾಡಿದರು, ಸೋಮಾರಿ ಈ ಈ ಥರ ಪದ ಬಳಕೆಯನ್ನು ಮಾಡಿದರು. ಹಾಗಾಗಿನೇ ಈಗ ಅವರ ಅಭಿಮಾನಿಗಳು ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು, ಅದರಲ್ಲೂ ಮೈಸೂರು ಭಾಗ ಅವರ ತವರು ಜಿಲ್ಲೆ, ಅಲ್ಲಿ ಸಿಕ್ಕಾಪಟ್ಟೆ ಆಕ್ರೋಶಗಳು ವ್ಯಕ್ತವಾಗ್ತದೆ.
ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ವಿರುದ್ಧ ಹುಣಸೂರಿನ ಕಾರ್ಯಕ್ರಮದಲ್ಲಿ ಅವಹೇಳನಕಾರಿಯಾದಂತಹ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು.
ಮೊನ್ನೆ ಕೂಡ ಕೆ ಪಿ ಸಿ ಸಿ ವಕ್ತಾರ ಲಕ್ಷ್ಮಣ್ ಅವರ ನೇತೃತ್ವದಲ್ಲಿ ಅವರ ಸಂಸದರ ಕಚೇರಿ ಮುಂದೆ ರಾತ್ರೋರಾತ್ರಿ ಪ್ರತಿಭಟನೆ ಮುತ್ತಿಗೆ ಹಾಕುವಂಥ ಯತ್ನ, ಆಮೇಲೆ ಅಲ್ಲೂ ಕೂಡ ಒಂದು ಎಫ್ ಐ ಆರ್ ಆಗಿತ್ತು.
ಸೋಂಬೇರಿ ಸಿದ್ಧ ಮತ್ತು ಜಾತಿ ಜಾತಿಗಳ ನಡುವೆ ಎತ್ತರ ಇರ್ತಕ್ಕಂಥ ಅಸಂವಿಧಾನಿಕ ಪದವನ್ನು ಬಳಸಿರ್ತಕ್ಕಂಥದ್ದನ್ನ ಖಂಡಿಸಿ ನಾವು ಇವತ್ತು ಮೇಗಳಪುರ ಸರ್ಕಲ್ನಲ್ಲಿ ಒಂದು ಶಾಂತಿಯುತವಾದಂತ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ.
ಈಗ ಮೇಗಳಾಪುರ ರಸ್ತೆ ತಡೆದು ಪ್ರತಿಭಟನೆಯನ್ನ ನಡೆಸಿದ್ದಾರೆ.
ಆ ಒಂದು ಪ್ರತಿಭಟನೆಯಲ್ಲಿ ನಮ್ಮ ಠಾಣೆಯ ಆರಕ್ಷಕ ಉಪನಿರೀಕ್ಷಕರಿಗೆ ಅವ್ರ ವಿರುದ್ಧ ದೂರು ದಾಖಲು ಮಾಡಬೇಕು ಅಂತ ಹೇಳಿ ಮನವಿ ಕೊಡ್ಲಿಕ್ಕೆ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಬಂಧುಗಳೇ, ಈ ದಿನ ಇಡೀ ರಾಜ್ಯದಲ್ಲಿ ಯಾರಾದ್ರೂ ಕೋಮು ದಳ್ಳೂರಿಯನ್ನ ಮೈಸೂರಿನಂತ ಒಂದು ಸುಸಂಸ್ಕೃತವಾದಂತ ರಾಜಧಾನಿಯಲ್ಲಿ, ಒಂದು ಸುಸಂಸ್ಕೃತವಾದಂತ ನಗರದಲ್ಲಿ ಕೋಮು ದಳ್ಳೂರಿಯನ್ನ ಬಿತ್ತಲಿಕ್ಕೆ ಪ್ರಯತ್ನ ಪಡ್ತಾ ಇದ್ರೆ ಅದು ಪ್ರತಾಪ್ ಸಿಂಹನಂತ ಒಬ್ಬ ಕೋಮುವಾದಿ ರಾಜಕಾರಣಿ. ಅಗೌರವನ್ನ ಸೂಚಿಸಿ ಮಾತನಾಡಿದಾಗ ಅವ್ರ ವಿರುದ್ಧ ನೂರ ಐವತ್ಮೂರು A one fifty three A section ಪ್ರಕಾರ ಮತ್ತು ಫೈವ್ not six ಪ್ರಕಾರ ಮತ್ತೆ ಒನ್ ಫಾರ್ಟಿ ನೈನ್ ಪ್ರಕಾರ ದೂರನ್ನ ಸ್ವಯಂಕೃತ ದೂರನ್ನ ದಾಖಲು ಮಾಡಿ ಅವ್ರ ವಿರುದ್ಧ ಕ್ರಮವನ್ನ ಕೈಗೊಳ್ತಕ್ಕಂಥದ್ದು ಕಾನೂನಿನಲ್ಲಿ ಅವಕಾಶ ಇದೆ. ಆ ರೀತಿಯಾಗಿ ಇವತ್ತು ನಮ್ಮ ಪೊಲೀಸ್ ಇಲಾಖೆಯವರು ಅವ್ರ ಮೇಲೆ ಪ್ರತಿಭಟನೆ ನಾವು ಏನ್
ಸಂಸದನಾಗಿ ಮಾಡ್ತಕ್ಕಂತ ಅದು ಆಡ್ತಕ್ಕಂತ ಮಾತು ಅವರು ನಿಮ್ಗೆಲ್ಲ ಗೊತ್ತಿದೆ. ಅವ್ರು ಏನ್ ಮಾಡ್ತಾರ ಅಂತಂದ್ರ, ಒಂದು ಗ್ರಾಮ ಪಂಚಾಯತಿಲಿ ಗೆಲ್ಲಕ್ಕಾಗದೆ ಅಂತ ವ್ಯಕ್ತಿ ಅವನು Lokasabha ಯಲ್ಲಿ ಯಾವ ತರ ಗೆದ್ನು ಅಂತ ನಿಮ್ಗೆ ಗೊತ್ತಿದೆ. ಅವ್ನು ಏನಾಗ್ಬಿಟ್ಟಿದೆ ಅಂತಂದ್ರೆ, ಯಾವುದೇ ಕೆಲಸ ಮಾಡಿದ್ರು ನಾನೇ ಮಾಡಿರೋದು, ನಾನೇ ಮಾಡಿರೋದು, ಅದ್ ಮಾಡಿರೋದು ನಾನೇ ಅಂತ ಹೇಳ್ತಾರ. ಮಾನ್ಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಯ್ಯನವರು ಹೋದ್ ಸರಿ ಮುಖ್ಯಮಂತ್ರಿ ಆದಾಗ, ಈ ಸರಿ ಮುಖ್ಯಮಂತ್ರಿ ಆದಾಗ ನಿಂಗೆ ಅಂಕಿ ಸಂಖ್ಯಾಯುತವಾಗಿ ನಿಮ್ಗೆ ಏನೇನ್ ಬಂದಿದೆ ಅಂತೇಳಿ ಅವರು ಚಾಲೆಂಜ್ ಬಂದ್ರೆ ಬೇಕಾದ್ರೆ ನಾನೇ ಅವ್ರಿಗೆ ನಾನು ಉತ್ತರ ಕೊಡ್ಲಿಕ್ಕೆ ರೆಡಿ ಇದ್ದೀನಿ. ಪ್ರತಾಪ್ ಸಿಂಹ ಅವರೇ, ಸಿದ್ದರಾಮಯ್ಯನವ್ರು ಏನೇನ್ ಮಾಡಾರ ಇವತ್ತು? ಕಡು ಬಡವರ್ಗೆ ಅಕ್ಕಿ ಕೊಟ್ಟಾರ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವ ನಿಧಿ, ಎಂತೆಂತ ಕಾರ್ಯಕ್ರಮ ಅಂತಂದ್ರೆ ಅದನ್ನ ಸಹಿಸ್ಕೊಳಕ್ ಆಗ್ದೇನೆ ಒಟ್ಟವರಿಗೋಸ್ಕರ ಅವರು ಟೀಕೆ ಮಾಡಕ್ಕೋಸ್ಕರ ಅವ್ರಿಗೆ ಏನು ಸಿಗ್ತಾ ಇಲ್ಲ. ಸಿದ್ದರಾಮಯ್ಯನ ಒಬ್ಬ ಮಾನ್ಯ ಕರ್ನಾಟಕದ ಮುಖ್ಯ ಗೌರವ ಮುಖ್ಯಮಂತ್ರಿಯನ್ನ ಒಬ್ಬ ಪ್ರತಾಪ್ ಸಿಂಹ ಆಗಿ ಮಾಡ್ತಕ್ಕಂಥ ಮಾತಲ್ಲ. ಪ್ರತಾಪ್ ಸಿಂಹ ಅವ್ರನ್ನ ನಾವು ಕೂಡ ಏನಾರ ಮಾತಾಡ್ಬೋದು, ಅವ್ರಂತ ನಾವು ಅಯೋಗ್ಯರಲ್ಲ, ನಾವು ಯೋಗ್ಯರಿದ್ದೀವಿ. ಯಾವ ತರ ಮಾತಾಡ್ಬೇಕು, ಒಬ್ಬ ರಾಜ ಕರ್ನಾಟಕದ ಮುಖ್ಯಮಂತ್ರಿ ಮಾತಾಡಬೇಕು ಯಾವ ತರ ಮಾತಾಡ್ಬೇಕು, ಒಬ್ಬ ಇವ್ರನ್ ಬಗ್ಗೆ ಯಾವ ತರ ಮಾತಾಡ್ಬೇಕು ಅಂತ ಅರಿವಿಲ್ದೇನೆ ಒಬ್ಬ ಸಾಮಾನ್ಯ ಒಬ್ಬ ದನ ಎಮ್ಮ ಮೇಯಿಸ್ತಾರ ಅವ್ರಿಗಿಂತೂ ಅವರು ಎಷ್ಟೋ ಶ್ರೇಷ್ಠ, ಅವ್ರಿಗಿಂತೂ ಕಿರಣ ಮಾತಾಡ್ತಕ್ಕಂಥ ಈತನ್ನ ಕೂಡಲೇ ಬಂಧಿಸಿ ಇವನ್ನ ನಮ್ಮ ರಾಜ್ಯ ಬಿಟ್ಟು ಇವ್ರನ್ನ ಗಡೀಪಾರು ಮಾಡಬೇಕು. ಇದೇ ತರ ಇವರು ಪದೇ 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 ಇವ್ರು ಹಿಂದುಳಿದವ್ರನ್ನ ಕೆಣಕ್ತಾ ಇದ್ರ ಮುಂದೊಂದಿನ ಇವ್ರಗ ಹತ್ತಿರದಲ್ಲೇ ಬರ್ತಾ ಇದೆ. ಅವ್ರ ನೆಕ್ಸ್ಟ್ ನಾವು ಉತ್ತರ ಕೊಡ್ತೀವಿ. ಎಲ್ಲ ಜನಪ್ರತಿನಿಧಿಗಳು ಯಾವ ತರ ಮಾಡ್ಬೇಕು ಅಂತ ಇನ್ನೇನು ಕೇವಲ ಕೇವಲ ಸ್ವಲ್ಪ ದಿನದಲ್ಲೇ ಚುನಾವಣೆ ಬರೋದ್ರಿಂದ ಆ ಮುಖಾಂತರ ನಾವು ಏನು ಅಂತ ನಾವು ತೋರಿಸ್ತೀವಿ. ಸಿದ್ದರಾಮಯ್ಯನವರು ಏನು ಈ ರಾಜ್ಯದಲ್ಲಿ ಅಂತ ನಿಮ್ಗೆಲ್ಲ ಗೊತ್ತಾಗಿರೋದ್ರಿಂದ ಅದನ್ನ ತಡ್ಕೊಳಕ್ಕಾಗ್ತಾ ಇರ್ತಕ್ಕಂಥ ಪ್ರತಾಪ್ ಸಿಂಹ ಅರೆ ಹುಚ್ಚವನು, ಅವ್ನಿಗೆ ಏನು ಗೊತ್ತಿಲ್ಲ. ಅವಹೇಳನಕಾರಿಯಾಗಿ ಮಾತಾಡಿರ್ತಕ್ಕಂಥ ಒಬ್ಬ ಪ್ರತಾಪ್ ಸಿಂಹ ಒಬ್ಬ ಸಂಸದನಾಗಿ ಮಾಡ್ತಕ್ಕಂಥ.
ಮತ್ತಷ್ಟು ಮಾಹಿತಿ ಪುನೀತ್ ನೀಡ್ತಾರೆ. ಪುನೀತ್, ಪ್ರತಾಪ್ ಸಿಂಹ ಹೇಳಿಕೆ ವಿರುದ್ಧ ಕಿಚ್ಚು ಹೆಚ್ಚಾಗ್ತಾ ಇದೆ. ಅದರಲ್ಲೂ ಸಿದ್ದರಾಮಯ್ಯ ಅವರು ತವರು ಜಿಲ್ಲೆಯಲ್ಲಿ ಕೇಳಬೇಕಾ, ಯಾವ ರೀತಿ ಆಕ್ರೋಶಗಳು ಒತ್ತಾಯಗಳು ಬರ್ತಾ ಇದೆ, ಇದು ಇಡೀ ರಾಜ್ಯಕ್ಕೆ ವ್ಯಾಪಿಸ್ಬೋದಾ ಅಂತ?
ಪ್ರಭು, ಸದ್ಯದ ಒಂದು ಪರಿಸ್ಥಿತಿಯನ್ನು ನೋಡಿದಂತಹ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಇದು ಮತ್ತಷ್ಟು ಭುಗಿಲೇಳುವಂತಹ ಸಾಧ್ಯತೆ ಇದೆ. ಯಾಕೆಂತ ಹೇಳಿದ್ರೆ ಇಲ್ಲಿ ಪ್ರಮುಖವಾಗಿ ಏನು ಪ್ರತಾಪ್ ಸಿಂಹ ಅವರ ಒಂದು ಹೇಳಿಕೆಗಳೇನಿದ್ದಾವೆ, ಇವು ಈ ಹೇಳಿಕೆಗಳ ವಿರುದ್ಧ ತಿರುಗಿ ಬಿದ್ದಿರತಕ್ಕಂತ ಸಿದ್ದರಾಮಯ್ಯನವರ ಅಭಿಮಾನಿಗಳಿರ್ಬೋದು, ಜೊತೆಗೆ ಕಾಂಗ್ರೆಸ್ನ ಕಾರ್ಯಕರ್ತರಿರ್ಬೋದು, ಇವರೆಲ್ಲರೂ ಕೂಡ ಪ್ರತಿಭಟನೆಗಿಳಿಯುವಂತ ಒಂದು ಕೆಲಸವನ್ನು ಮಾಡಿದ್ರು. ಮೊನ್ನೆಯಷ್ಟೇ ಏನೋ ಆ ಹನುಮ ಜಯಂತಿಯ ಸಂದರ್ಭದಲ್ಲಿ ಪ್ರತಾಪ್ ಸಿಂಹ ಹೇಳಿಕೆ ಕೊಟ್ಟಂತದ್ದೇನಿದೆ, ಆ ಒಂದು ಹೇಳಿಕೆ ಹೇಳಿಕೆಗೆ ವಿರುದ್ಧವಾಗಿ ಅಂದ್ರೆ ಅವರ ಒಂದು ಹೇಳಿಕೆಯನ್ನ ತಿರುಚಲಾಗಿದೆ ಅಂತ ಹೇಳಿ ಅವರು ಸ್ಪಷ್ಟನೆ ಕೊಟ್ಟ ನಂತರ ನಂತರ ಇರ್ಬೋದು, ಜೊತೆಗೆ ಅವರು ಸಿದ್ದರಾಮಯ್ಯ ವಿರುದ್ಧವಾಗಿ ವಾಗ್ದಾಳಿ ಮಾಡಿದಂತ ಇರ್ಬೋದು, ಇದು ಎರಡರ ವಿರುದ್ಧವೂ ಕೂಡ ಈಗ ತಿರುಗಿ ಬಿದ್ದಿರ್ತಕ್ಕಂತ ಕಾಂಗ್ರೆಸ್ನ ನಾಯಕರೇನಿದ್ದಾರೆ ಅವರೆಲ್ಲರೂ ಕೂಡ ಮೈಸೂರಿನಲ್ಲೂ ಕೂಡ ಪ್ರತಿಭಟನೆಯನ್ನ ಮಾಡಿ ಮೈಸೂರಿನ ದೇವರಾಜ ಪೊಲೀಸ್ ಠಾಣೆಯಲ್ಲಿ ಅವ್ರ ಮೇಲೆ ಪ್ರಕರಣವನ್ನ ದಾಖಲು ಮಾಡೋದ್ರ ಜೊತೆಗೆ ಅಲ್ಲಿ ಮುಖ್ಯವಾಗಿ ಎಫ್ಐಆರ್ ಕೂಡ ದಾಖಲಾಗಿರ್ತಕ್ಕಂಥದ್ದು. ಅದರ ಬೆನ್ನಲ್ಲೇ ಇದೀಗ ಏನು ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ ಮೇಗಳಾಪುರ ಮುಖ್ಯ ರಸ್ತೆ ಏನಿದೆ, ಇವನು ಮುಖ್ಯ ರಸ್ತೆಯನ್ನ ತಡೆದು ಪ್ರತಿಭಟನೆಯನ್ನ ಮಾಡುವ ಮುಖಾಂತರ ಪ್ರತಾಪ್ ಸಿಂಹ ಅವ್ರ ಮೇಲೆ ಕ್ರಮ ಆಗ್ಲೇಬೇಕು, ಅವರು ತಮ್ಮಿಷ್ಟ ಬಂದಂತೆ ಮಾತನಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾರೆ ಅಂತ ಹೇಳಿ ಅಲ್ಲಿಯೂ ಕೂಡ ಆ ಪ್ರತಿಭಟನೆಯನ್ನ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಇದು ಈಗಾಗಲೇ ಸಾಕಷ್ಟು ಆ ರೀತಿಯಲ್ಲಿ ಏನು ಪ್ರತಿಭಟನೆಗಳು ನಡೀತಾ ಇರ್ತಕ್ಕಂಥದ್ದು. ಇದಕ್ಕೆ ಮುಖ್ಯವಾಗಿ ಏನಿಲ್ಲಿ ಅಭಿವೃದ್ಧಿ ಕೆಲಸಗಳು ಮಾಡಿರ್ತಕ್ಕಂಥದ್ದು ವಿಚಾರವಾಗಿ ತನ್ನನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ ಅಂತ ಹೇಳಿ ಪ್ರತಾಪ್ ಸಿಂಹ ಏನ್ ಹೇಳಿಕೆಯನ್ನು ಕೊಡ್ತಾರೆ. ಈ ಪ್ರತಾಪ್ ಸಿಂಹ ಅವರ ಒಂದು ಹೇಳಿಕೆಯ ಬದಲಾಗಿ ಅವ್ರು ಮಾಡಿರ್ತಕ್ಕಂಥ ಕೆಲಸಗಳಿಗೆ ಶ್ವೇತಪತ್ರವನ್ನು ಹೊರಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಬರೀ ಬೇಕಾಬಿಟ್ಟಿ ಮಾತನಾಡ್ತಕ್ಕಂಥದ್ದಲ್ಲ, ಬರೀ ಮಾತುಗಳ ಒಬ್ಬ ಸಿಂಹ ಇವರು ಅಂತ ಹೇಳಿ ಆ ಈಗ ಅವ್ರ ವಿರುದ್ಧವಾಗಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದು. ಇನ್ನು ಮುಖ್ಯವಾಗಿ ಪ್ರತಾಪ್ ಸಿಂಹ ಅವರು ಕೂಡ ಈ ಒಂದು ಹೇಳಿಕೆಯನ್ನ ಯಾವ ಉದಾಹರಣೆಗೆ ಅಂದ್ರೆ ಮುಖ್ಯವಾಗಿ ಸಂಸತ್ ಭವನ್ಗೆ ನುಗ್ಗಿದಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರಿಗೆ ಪಾಸನ್ನು ಕೊಟ್ಟಂತದ್ದೇನಿದೆ, ಇದಕ್ಕೆ ಯಾವುದೇ ರೀತಿಯಾದಂತಹ ರಿಪ್ಲೈಯನ್ನ ಕೊಡದಂತಹ ಪ್ರತಾಪ್ ಸಿಂಹ ಈ ಒಂದು ಸಿದ್ದರಾಮಯ್ಯನವರ ವಿಚಾರ ಬಂದಂತಹ ಸಂದರ್ಭದಲ್ಲಿ ನಾಲಿಗೆಯನ್ನ ಹರಿಬಿಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾರೆ ಅಂತ ಹೇಳಿ ಈಗ ಸಿದ್ದರಾಮಯ್ಯನವರ ಅಭಿಮಾನಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಹೀಗಾಗಿ ರಸ್ತೆಯನ್ನ ರಸ್ತೆ ತಡೆಯನ್ನ ಮಾಡಿ ಪ್ರತಾಪ್ ಸಿಂಹ ಅವರ ವಿರುದ್ಧ ಧಿಕ್ಕಾರ ಘೋಷಣೆಗಳನ್ನ ಕೂಗುವ ಮುಖಾಂತರ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಅಲ್ಲಿಯೂ ಕೂಡ ಮೇಗಳಾಪುರದಲ್ಲೂ ಕೂಡ ಪೊಲೀಸರಿಗೆ ದೂರನ್ನು ನೀಡುವುದರ ಮುಖಾಂತರ ಅವ್ರ ಮೇಲೆ ಕ್ರಮ ಆಗ್ಬೇಕು, ಜೊತೆಗೆ ಅವ್ರ ಮೇಲೆ ಕ್ರಮ ಆಗೋದ್ರ ಜೊತೆಗೆ ಅವರು ಬಹಿರಂಗವಾಗಿ ಸಿದ್ದರಾಮಯ್ಯನವ್ರನ್ನ ಕ್ಷಮೆ ಕೇಳಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒತ್ತಾಯಗಳು ಕೂಡ ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಇದು ಮೈಸೂರು ಭಾಗದಲ್ಲಿ ಸಾಕಷ್ಟು ಭಾಗಗಳಿಗೆ ಹರಡ್ತಾ ಇರ್ತಕ್ಕಂಥದ್ದು, ಅಂದ್ರೆ ಪ್ರತಿಭಟನೆಯ ರೂಪವನ್ನು ಪಡೆದುಕೊಂಡಿದೆ. ಹೀಗಾಗಿ ಕಾಂಗ್ರೆಸ್ನ ಕಾರ್ಯಕರ್ತರಲ್ಲದೆ ಸಿದ್ದರಾಮಯ್ಯನವರ ಅಭಿಮಾನಿಗಳು ಕೂಡ ಪ್ರತಾಪ್ ಸಿಂಹ ವಿರುದ್ಧ ಈಗ ತಿರುಗಿ ಬಿದ್ದಿರ್ತಕ್ಕಂಥದ್ದು. ಪ್ರಭು.
Thank you Puneeth ಮಾಹಿತಿಗಾಗಿ.
ಈತ ಬಹುಶಃ ಇನ್ನು ಗೋಲಿ ಆಡ್ತಿದ್ನೋ ಪಿಚ್ಚಿ ಆಡ್ತಿದ್ನೋ ಗೊತ್ತಿಲ್ಲ. ಇಡೀ ರಾಷ್ಟ್ರ ರಾಜಕಾರಣದಲ್ಲಿ ಸಮಾಜವಾದ ಸಿದ್ಧಾಂತ.